ಯಾಕೆ ಕೇಳಬೇಕು ಅಂತ ಹೇಳಿದ್ರೆ, ಇಡೀ ದೇಶಕ್ಕೆ ದೇಶವೇ ಒಂದಾಗಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಕೆಲವು ನ್ಯೂನ್ಯ ಮನಸ್ಥಿತಿಯ ವ್ಯಕ್ತಿಗಳು ಅವರ ರಾಜಕೀಯ ಲಾಭಕ್ಕಾಗಿ ಇಲ್ಲಿರ್ತಕ್ಕಂತಹ ಸಂಘ ಪರಿವಾರವನ್ನ ಓಲೈಕೆ ಮಾಡಲಿಕ್ಕೋಸ್ಕರ ಅಥವಾ ಅವರನ್ನ ತೃಪ್ತಿಪಡಿಸಲಿಕ್ಕೋಸ್ಕರ ಅವರು ಈ ಹೋರಾಟದಿಂದ ದೂರ ನಿಲ್ಬೇಕು ಅನ್ನುವಂತಹ ಕರೆಯನ್ನ ನೀಡ್ತಾರೆ. ಅವರು ಅವರದೇ ಭಾಷೆಯಲ್ಲಿ ಹೇಳ್ತಾರೆ, ವಕ್ಫ್ ವಿಚಾರದಲ್ಲಿ ಗಡಿಬಿಡಿ ಹಾಕಂಡ ಅಂತ ಹೇಳುವಂತಹ ಜನರಿದ್ದಾರೆ ಇಲ್ಲಿ. ಈ ಗಡಿಬಿಡಿಯ ಅರ್ಥವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆ ಗಡಿಬಿಡಿ ಅಂತ ಹೇಳಿದ್ರೆ ಅವರು ಹೇಳುವಂತದ್ದು ಪ್ರತಿಭಟನೆಯನ್ನ ಮಾಡಬೇಡಿ, ಹೋರಾಟವನ್ನ ನೀವು ಮಾಡಬೇಡಿ, ಈ ಗಡಿಬಿಡಿ ಹಾಕಂಡಂತ ಹೇಳುವಂತಹ ಆ ನೇತಾರನಿಗೆ ಮತ್ತು ಅವರ ಅನುಯಾಯಿಗಳಿಗೆ ನಮಗೆ ಒಂದು ವಿಚಾರವನ್ನ ಅರ್ಥ ಮಾಡಿಕೊಡ್ಬೇಕಾಗಿದೆ ಬಂಧುಗಳೇ. ಈ ದೇಶದ ಜನತೆ ಬಾಬರಿ ಮಸೀದಿಯ ಬಗ್ಗೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಮ್ಮ ಮಸೀದಿಯನ್ನು ನಾವು ಕಳಕೊಳ್ಬೇಕಾಗಿ ಬಂತು ಬಂಧುಗಳೇ. UAPA ಅನ್ನುವಂತಹ ಕರಾಳ ಕಾಯಿದೆಯನ್ನ ಜಾರಿಗೆ ತಂದಂತಹ ಸಂದರ್ಭದಲ್ಲಿ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ಇವತ್ತು ಅದೆಷ್ಟೋ ಸಾವಿರಾರು ಮುಸಲ್ಮಾನ ನಾಯಕರು ಜೈಲಿನಲ್ಲಿ ಕೊಳೆಯುವಂತೆ ಮಾಡಲಾಗಿದೆ ಬಂಧುಗಳೇ. ನೋಟ್ ಬ್ಯಾನ್ ಮಾಡಿದಂತಹ ಸಂದರ್ಭದಲ್ಲಿ ದೇಶದ ಜನತೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ದೇಶದ ಆರ್ಥಿಕ ಸ್ಥಿತಿ ಬುಡಮೇಲಾಗಿದೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ. ಕೊರೋನಾ ಸಂದರ್ಭದಲ್ಲಿ, ಕೊರೋನಾ ಸಂದರ್ಭದ ಆ ಒಂದು ಕೊರೋನಾ ನಿರ್ವಹಣೆಯ ವೈಫಲ್ಯದ ವಿರುದ್ಧ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ಈ ದೇಶದಲ್ಲಿ ಲಕ್ಷಾಂತರ ಜನರು ಅವರ ಜೀವವನ್ನ ಕಳೆದುಕೊಂಡಿದ್ದಾರೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ. ಮೀಸಲಾತಿಯ ಬಗ್ಗೆ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಮ್ಮಲ್ಲಿ ಇದ್ದಂತಹ 4% ಮೀಸಲಾತಿಯನ್ನ ನಮ್ಮಿಂದ ಕಬಳಿಸಲಾಯಿತು ಅನ್ನುವಂತಹ ಸತ್ಯವನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಹೀಗೆ ಈ ವ್ಯವಸ್ಥೆಯ ಜನವಿರೋಧಿ ನಿಲುವುಗಳನ್ನ ವಿರೋಧಿಸಿ ಬೀದಿಗಿಳಿಯದೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಾವು ನಮ್ಮ ಅದೆಷ್ಟೋ ಹಕ್ಕುಗಳನ್ನ ಕಳೆದುಕೊಂಡಿದ್ದೇವೆ ಎಂಬುದನ್ನ ಮಾನ್ಯ ಸ್ಪೀಕರ್ ಸಾಹೇಬ್ರು ಅರ್ಥ ಮಾಡಿಕೊಳ್ಬೇಕು. ನೀವು ಅರ್ಥ ಮಾಡಿಕೊಳ್ಬೇಕು. ಈ ಹೋರಾಟ ಅಥವಾ ಈ ಗಡಿಬಿಡಿ ಅನ್ನುವಂಥದ್ದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬೊಬ್ಬ ಕಾರ್ಯಕರ್ತರ ಮೈಯಲ್ಲಿ ರಕ್ತ ಹರಿಯುವ ತನಕವೂ ಕೂಡ ಈ ಗಡಿಬಿಡಿಯ ಹೋರಾಟಗಳು ನಡೆದೇ ತೀರ್ತದೆ. ಅದನ್ನ ಯಾರಿಂದಲೂ ಕೂಡ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಟ್ಟ ಕಡೆಯ ಒಬ್ಬ ಕಾರ್ಯಕರ್ತ ಬಾಕಿಯಾಗಿ ಉಳಿದ್ರೂ ಕೂಡ ಈ ಹೋರಾಟಗಳು ಮುಂದುವರಿಲಿಕ್ಕೆ ಇದೆ ಅನ್ನೋದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕು. ಆದ್ರೆ ಇದೇ ಸ್ಪೀಕರ್ ಸಾಹೇಬರು ಹಲವಾರು ಸಂದರ್ಭಗಳಲ್ಲಿ ಗಡಿಬಿಡಿಯನ್ನ ಮಾಡಿದ್ದಾರೆ. ಈಗಾಗಲೇ ಶಾಹಿದಾ ತಸ್ನೀಂ ರವರು ಹೇಳಿದ್ರು, Rahul Gandhi ಅವರ ಮೇಲೆ ಕೇಸು ದಾಖಲಾದಂತಹ ಸಂದರ್ಭದಲ್ಲಿ ಅವರು ಗಡಿಬಿಡಿಯನ್ನ ಮಾಡಿದ್ರು. ಕೊರೋನಾ ಸಂದರ್ಭದಲ್ಲಿ ಮೋದಿ ಅವರು ದೆಹಲಿಯಲ್ಲಿ ಕೂತು ದೀಪ ಹಚ್ಚಿ ತಟ್ಟೆ ತಟ್ಟಿಂತ ಹೇಳುವಾಗ ಇದೇ ಸಾಹೇಬ್ರು ಗಡಿಬಿಯನ್ನ ಮಾಡಿ ದೀಪವನ್ನು ಕೂಡ ಹಚ್ಚಿದ್ರು ಮತ್ತು ತಮಟೆಯನ್ನು ಕೂಡ ಮಾಡಿದ್ರು. ಬಂಧುಗಳೇ, CAA NRC ಕಾನೂನಾಗಿ ರೂಪುಗೊಂಡಿದ್ದಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಡ್ಬೇಕು, ಈ ಹೋರಾಟಗಳಿಂದ ಏನು ಲಾಭ ಇದೆ ಅನ್ನುವುದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕಾಗ್ತದೆ. CAA NRC ಸಂದರ್ಭದಲ್ಲಿ ಕೂಡ ನಮ್ಮನ್ನ ಇದೇ ರೀತಿ ಹೋರಾಟಗಳಿಂದ ತಡೆಯುವಂತಹ ಪ್ರಯತ್ನವನ್ನ ಮಾಡಲಾಗಿತ್ತು. ಆದ್ರೆ CAA ಮತ್ತು NRCಯ ವಿರುದ್ಧ ದೇಶದ ಪ್ರಬುದ್ಧ ನಾಗರಿಕ ಬಾಂಧವರು ದೇಶಾದ್ಯಂತ ಒಂದು ಹೋರಾಟವನ್ನ ಕೈಗೆತ್ತಿಕೊಂಡಂತಹ ಕಾರಣಕ್ಕಾಗಿ CAA NRC ಇವತ್ತು ಈ ದೇಶದಲ್ಲಿ ಕಾನೂನಾಗಿ ರೂಪುಗೊಂಡಿದ್ರೂ ಸಹ ಇವತ್ತು ಅದನ್ನ ಜಾರಿಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರಕ್ಕೆ ಆ ಭಯವನ್ನ ಹುಟ್ಟಿಸಿದ್ದು ಈ ಒಂದು ಗಡಿಬಿಡಿಯ ಹೋರಾಟಗಳಾಗಿರ್ತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಇದೆ ಬಂಧುಗಳೇ. ಕುಂಭಮೇಳದಲ್ಲಿ ಗಂಗೆಯಲ್ಲಿ ಮಿಂದೆದ್ದು ನೀವು ಗಡಿಬಿಡಿಗೊಂಡದ್ದನ್ನ ಇವತ್ತು ಈ ರಾಜ್ಯದ ಜನತೆ ಮರೆತಿಲ್ಲ. ನಮ್ಮ ಸಹೋದರಿಯರು ಅವರ ಹಿಜಾಬಿನ ಹಕ್ಕನ್ನ ಕೇಳಿದಂತಹ ಸಂದರ್ಭದಲ್ಲಿ ನೀವು ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿ ಗಡಿಬಿಡಿಯ ಹೇಳಿಕೆಯನ್ನ ನೀಡಿರುವಂತದ್ದನ್ನ ನಾವು ಮರೆತಿಲ್ಲ. ನಿಮ್ಮ ಗಡಿಬಿಡಿಗೆ ತಲೆಬಾಗುವ ಸಮಾಜ ಈ ಮುಸ್ಲಿಂ ಸಮಾಜ ಅಲ್ಲ ಅನ್ನುವುದನ್ನ ಬಹಳ ಸ್ಪಷ್ಟ ಮಾತುಗಳೊಂದಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಈ ಹೋರಾಟದ ಪರಂಪರೆಯನ್ನ ನಾವು ಉಳಿಸಿಕೊಳ್ಬೇಕಾಗಿದೆ. ನಮಗೆ ಗೊತ್ತಿದೆ, ಇವತ್ತು ವಕ್ಫ್ ಆಸ್ತಿಯ ಸಂರಕ್ಷಣೆಗಾಗಿ Social Democratic Party of India ಮುಂಚೂಣಿಯಲ್ಲಿ ನಿಂತು ಹೋರಾಟವನ್ನ ಮಾಡ್ತಾ ಇದೆ. CAA NRCಯ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಗುಪ್ತಚರ ಇಲಾಖೆ, ಇಲ್ಲಿರ್ತಕ್ಕಂತಹ ವಿವಿಧ ಇಲಾಖಾಧಿಕಾರಿಗಳು ನಮ್ಮನ್ನ ಹೇಳ್ತಾ ಇದ್ವು, CAA NRC ಹೋರಾಟದ ಹಿಂದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೈವಾಡ ಇದೆ ಅಂತ ಹೇಳಿ. ಆದ್ರೆ ಇವತ್ತು ನಾವು ಹೇಳ್ತೇವೆ, ವಕ್ಫ್ ಆಸ್ತಿಯ ಹೋರಾಟದ ಹಿಂದೆ ಅಲ್ಲ, ಮುಂದೆ ನಿಂತು Social Democratic Party of India ಹೋರಾಟವನ್ನ ಮಾಡ್ತಾ ಇದೆ.